ಹಾಯ್ ಯಾರು ನಮಸ್ಕಾರ, ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಬೋಂಡ ಸುಕ್ಕ ಮಾಡುವ, ತುಂಬ ಟೇಸ್ಟಿಯಾಗಿ ಮತ್ತು ತುಂಬ ಸುಲಭವಾಗಿ ಸಹ, ಸುಲಭದ ವಿಧಾನದಲ್ಲಿ ನಾನು ನಿಮಗೆ ತೋರಿಸಿಕೊಡ್ತೇನೆ. ಹಾಗೆ ಯಾರೆಲ್ಲ ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಚಾನಲನ್ನು ವಿಸಿಟ್ ಮಾಡಿ. ಓಕೆ, ನಾವೀಗ ಸ್ಟಾರ್ಟ್ ಮಾಡುವ. 1 kg ಅಷ್ಟು ಬೋಂಡಸ್ ಉಂಟು, ಒಂದು kg ಆಗ್ಬೋದು, 1 kg ಅಷ್ಟು ಬೋಂಡಸ್ ಉಂಟು. ಈಗ ಇದನ್ನು ನಾವು ನೋಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ಈಗ ತರುವ. ಸೊ ಈಗ ನಾವು ನಿಮಗೆ ಮಾಡೋದನ್ನು ನನಗೆ ತೋರಿಸೋದಿಲ್ಲ, ಜಸ್ಟ್ ಮಾಡಿ ಆದಂದರೆ ನಿಮಗೆ ನಾನು ತಂದು ತೋರಿಸ್ತೇನೆ. ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಮಾಡೋದನ್ನು ಸಹ ತೋರಿಸ್ತೇನೆ. ತುಂಬ ಈಸಿಯಾಗಿ ಉಂಟು, ಏನು ಕಷ್ಟ ಏನಿಲ್ಲ ಮಾಡಲಿಕ್ಕೆ. ಹಾಗೆ ನೋಡಿ, ಈಗ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಈಗ ತರ್ತೇನೆ. ನೋಡಿ, ಈಗ ಕ್ಲೀನ್ ಮಾಡಿ ವಾಶ್ ಮಾಡಿ ಎಲ್ಲ ತಂದಿದ್ದೇನೆ. ಇದನ್ನು ನಾವು ರಿಂಗ್ ರಿಂಗ್ ಥರ ಕಟ್ ಮಾಡುವ. ಹೇಗೆ ಕಟ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಅಂದರೆ ರೌಂಡ್ ರೌಂಡ್ ಶೇಪ್ ಥರ ಬರಬೇಕು, ಚಿಕ್ಕ ಚಿಕ್ಕದಾಗಿ. ಈಗೆಲ್ಲ ಕ್ಲೀನ್ ಮಾಡಿ ಆಯಿತು. ನೋಡಿ, ಕಟ್ ಮಾಡೋದು ನಾನು ಹೇಗೆ ಅಂತ ತೋರಿಸ್ತೀನಿ. ಈಗ ನಾವು ಬೀಡಿ ಥರ ಉಂಟಲ್ಲ, ಎಲೆ ಕಟ್ ಮಾಡ್ತಾರಲ್ಲ, ಹಾಗೆ ಕಟ್ ಮಾಡಬೇಕು. ಇದನ್ನು ಚೆಂದ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಎಲ್ಲ ನಾನು ತಂದದ್ದು. ನೋಡಿ, ಎಲ್ಲವನ್ನು ಹೀಗೆ ಕಟ್ ಮಾಡಬೇಕು. ಸುಕ್ಕ ಮಾಡಿದ್ರೆ ತುಂಬ ಟೇಸ್ಟ್ ಆಗ್ತದೆ, ಸಾರು ಮಾಡಿದರೆ ಒಳ್ಳೆಯದಾಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಸುಕ್ಕ ಮಾಡಿ ತೋರಿಸ್ತೇನೆ. ನಿಮಗೆ ಇಷ್ಟ ಆದರೆ ನೀವು ಸಹ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್ ಮಾಡಿ. ನೋಡಿ, ಈಗ ಎಲ್ಲವೂ ಕ್ಲೀನ್ ಆಯಿತು, ಎಲ್ಲ ಆಯಿತು, ಕಟ್ ಮಾಡಿ ಆಯಿತು. ಈಗ ಹೀಗೆ ಪೀಸ್ ಥರ ಮಾಡಬೇಕು ನಾವು. ಹಾಗೆ ಎಲ್ಲ ಕಟ್ ಮಾಡಿ ಆಯಿತು. ಈಗ ಇದನ್ನು ನಾವು ಇದಕ್ಕೆ ನಾವು ಮಸಾಲೆ ಮಾಡುವ. ನೋಡಿ, ಹೀಗೆ ಮಾಡಿ ಹೀಗೆ ಬರಬೇಕು, ರೌಂಡ್ ರಿಂಗ್ ರಿಂಗ್ ಥರ ಬರಬೇಕು. ನೋಡಿ, ರಿಂಗ್ ರಿಂಗ್ ಥರ ಬರಬೇಕು. ನೋಡಿ, ಹೀಗೆ ಬರ್ತದೆ. ಗೊತ್ತಿಲ್ಲದವರಿಗೆ ಸಹ ಸುಲಭ, ಇದನ್ನು ನೀವು ಟ್ರೈ ಮಾಡಿ ಮಾಡಿ. ಓಕೆ, ನಾನೀಗ ಇದಕ್ಕೆ ಮಸಾಲೆ ಮಾಡ್ತೇನೆ. ಈಗ ನೋಡಿ, ನಾವು ಈಗೊಂದು 10 ಮೆಣಸನ್ನು ಹಾಕ್ತೇನೆ. ಈಗ ನಾನು 10 ಮೆಣಸು, ಮತ್ತು 2 ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಮತ್ತು ಕಾಲು ಸ್ಪೂನ್ನಷ್ಟು ಸಾಸಿವೆ, ಮತ್ತು ಅರ್ಧ ಸ್ಪೂನ್ನಷ್ಟು ಜೀರಿಗೆ, ಮತ್ತು ಕಾಲು ಸ್ಪೂನಷ್ಟು ಮೆಂತೆ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕುವ. ಮತ್ತು ಮತ್ತು ಹುರಿಯುವಾಗ ಸ್ವಲ್ಪ ಇದು ಸ್ವಲ್ಪ ಬೇವಿನ ಸೊಪ್ಪು ಹಾಕುವ, ಕರಿಬೇವಿನ ಸೊಪ್ಪು. ಲೋ ಫ್ಲೇಮಲ್ಲಿ ಹುರಿಯುವ, ಅಂದರೆ ಇದು ಮೆಣಸು ಕಪ್ಪಾದರೆ ಟೇಸ್ಟ್ ಅಷ್ಟು ಚೆಂದ ಬರುವುದಿಲ್ಲ. ಈಗ ಇದನ್ನು ಬಂದ್ ಮಾಡುವ ಗ್ಯಾಸನ್ನು. ಇದನ್ನೀಗ ನಾವು ಗ್ರೈಂಡ್ ಮಾಡಿಕೊಂಡು ತರುವ. ನಾವು ತುಪ್ಪ ಹಾಕುವ. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಮತ್ತು ಕೊಚ್ಚಿಟ್ಟಂಥ ಒಂದು ಅರ್ಧ ಕೊಚ್ಚಿಟ್ಟಂತಹ ಈರುಳ್ಳಿಯನ್ನು ಹಾಕುವ. ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ. ಎಣ್ಣೆ ಸಹ ಹಾಕ್ಬೋದು, ನಾನು ತುಪ್ಪ ಹಾಕಿದೆ. ತುಪ್ಪ ಅದು ಸ್ವಲ್ಪ ಟೇಸ್ಟಿಯಾಗಿ ಬರ್ತದೆ, ಅದಕ್ಕೋಸ್ಕರ. ಯಾವುದು ಬೇಕಾದರೂ ಯೂಸ್ ಮಾಡ್ಬೋದು, ಆಪ್ಷನಲ್. ಒಂದು 3 ಕಾಯಿ ಮೆಣಸು ಮತ್ತು ಟೊಮೆಟೊ ಹಾಕುವ. ಯಾಕಂದರೆ ನಾನು ಹುಳಿ ಹಾಕುವುದಿಲ್ಲ, ಅದಕ್ಕೋಸ್ಕರ ಟೊಮೆಟೊ ಹಾಕ್ತೇನೆ. ಇದು ಟೊಮೆಟೊ ಹಾಕಲಿಲ್ಲಾದರೆ ಹುಳಿ ಹಾಕಿ ನೀವು, ಹುಣಸೆ ಹಣ್ಣಿನ ಹುಳಿ ಅದು ಹಾಕಿ. ನಾನೀಗ ಟೊಮೆಟೊವನ್ನು ಹಾಕ್ತಾ ಇದ್ದೇನಲ್ಲ, ಅದಕ್ಕೋಸ್ಕರ ನಾನೀಗ ಹುಳಿಯನ್ನು ಹಾಕುವುದಿಲ್ಲ. ಮತ್ತು ಇದು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕುವ. ಇದು ಸ್ವಲ್ಪ ಫ್ರೈ, ಅದರ ವಾಸನೆ ಹೋಗಲಿ, ಶುಂಠಿ ಬೆಳ್ಳುಳ್ಳಿ ಇದು ಪಜ್ಜಿ ವಾಸನೆ ಹೋಗಲಿ. ತುಪ್ಪದ ಘಮ ಘಮ ಪರಿಮಳ ಬರ್ತಾ ಉಂಟು. ನೀವು ಸಹ ಟ್ರೈ ಮಾಡಿ ಆಯಿತಾ ಹೀಗೆ. ಈಗ ನಾವು ಇದನ್ನು ಹಾಕುವ, ಕ್ಲೀನ್ ಮಾಡಿಟ್ಟಂಥ ಸ್ಕ್ವೇರ್ ಅಂದರೆ ಬೋಂಡ ಸುಕ್ಕ, ಬೋಂಡಸನ್ನು ಹಾಕುವ.
ಈಗ ಅರ್ಧ ಗೆರಟೆಯಷ್ಟು ತೆಂಗಿನ ತುರಿಯನ್ನು ಹಾಕಿದ್ದೇನೆ ನಾನು. ಅರ್ಧ ಗೆರಟೆ ಸಾಕು. ಮತ್ತು ಅದಕ್ಕೆ ಸ್ವಲ್ಪ ಅರಸಿನ ಹಾಕುವ, ಸ್ವಲ್ಪ ಅರಸಿನ ಹಾಕುವ. ಅಂದರೆ ಸ್ವಲ್ಪ ಅರಸಿನ ನಾವು ಆಗ ಅದಕ್ಕೆ ಹಾಕಿದ್ದೇವಲ್ಲ, ಅದಕ್ಕೋಸ್ಕರ. ಇದೀಗ ಚಂದ ಇದು ಮಾಡಲಿ, ಫ್ರೈ ಆಗಲಿ. ಅರ್ಧ ಸಾಕು, ತುಂಬ ಬೇಡ. ಇದನ್ನು ಫ್ರೈ ಮಾಡಬೇಕು ನಾವು. ಆಚೆಯಿಂದ ನಮ್ಮದು ಬೊಂಡಸ ಬೇಯ್ತಾ ಬಂತು. ನಾವು ಅದಕ್ಕೆ ಸ್ವಲ್ಪನೂ ನೀರು ಹಾಕಲಿಲ್ಲ. ಈಗ ಅದರಲ್ಲಿ ನೀರು ಬಿಟ್ಟಿರ್ಬೋದು, ಅದಕ್ಕೋಸ್ಕರ ನೀರನ್ನು ಯೂಸ್ ಮಾಡಬೇಡಿ, ಸ್ವಲ್ಪ ಸಹ ನೀರು ಯೂಸ್ ಮಾಡಬೇಡಿ. ಯಾಕೆಂದರೆ ಅದು ಬೊಂಡಸಲ್ಲೇ ನೀರು ಇರ್ತದೆ, ಅದರಲ್ಲಿ ನೀರು ಬಿಡ್ತದೆ, ಅದಕ್ಕೋಸ್ಕರ. ನೋಡಿ ಈಗ, ನೋಡಿ ಈಗ ಎಷ್ಟು ನೀರು ಬಿಟ್ಟಿದೆ ನೋಡಿ. ಫ್ರೈ ಆಯಿತು. ಆಗ ತುಂಬ ನೀರು ಬಿಟ್ಟಿತ್ತು ನಾನೊಮ್ಮೆ ಮಿಡ್ಲಲ್ಲಿ ತೆಗೆದು ನೋಡುವಾಗ. ಈಗ ನೋಡಿ, ಈಗ ಬೆಂದಿತು. ಈಗ ಅದಕ್ಕೆ ನಾವು ಮಾಡಿಟ್ಟಂಥ ಮಸಾಲೆಯನ್ನು ಹಾಕುವ. ನಾವು ಹುಡಿ ಮಾಡೋದು ಮಾಡಲಿಲ್ಲ, ನಾನು ಮಸಾಲೆ ಮಾಡಿದ್ದು. ಹುಡಿ ಬೇಡ ಅಂತ ಆಯಿತು. ಚಂದ ಮಿಕ್ಸ್ ಮಾಡುವ ಇದನ್ನೀಗ. ಬೋಂಡ ಸುಕ್ಕ ಹುಡಿ ಮಾಡಿದರೆ ಸಹ ಚಂದ ಆಗ್ತದೆ. ಹುಡಿ ಮಾಡಿ ಸಹ ಮಾಡ್ಬೋದು ಇದನ್ನೇ. ಈ ಮಸಾಲೆಯನ್ನು ಹುಡಿ ಹುಡಿ ಸಹ ಮಾಡ್ಬೋದು, ಮತ್ತು ಇಲ್ಲಾಂದರೆ ಮಸಾಲೆ ಸಹ ಮಾಡಿ ಗ್ರೈಂಡ್ ಮಾಡಿ ಸಹ ಮಾಡ್ಬೋದು. ಇದು ಸ್ವಲ್ಪ ಮಸಾಲೆ ಸ್ವಲ್ಪ ಇದಾಗಲಿ, ಬೇಯಲಿ. ನೋಡಿ, ಇದು ಸ್ವಲ್ಪ ಮಸಾಲೆ ಸ್ವಲ್ಪ ಡ್ರೈ ಆದರೆ ಇದು ಸಹ ಸುಕ್ಕ ಥರ ಆಗ್ತದೆ. ಈಗ ಈಗ ಬೋಂಡ ಸುಕ್ಕ ಸಹ ರೆಡಿ ಆಗ್ತಾ ಬಂತು. ಉಪ್ಪು ಬೇಕಾದರೆ ಇಲ್ಲಿ ಹಾಕ್ಬೋದು ನಿಮಗೆ. ಉಪ್ಪುಂಟು, ಆಗ ಹಾಕಿದ್ರಲ್ಲಿ ಉಪ್ಪು ಉಂಟು. ನೋಡಿ, ತುಂಬ ಸೂಪರಾಗಿ ಬಂದಿದೆ, ತುಂಬ ಟೇಸ್ಟ್ ಸಹ ಆಗಿದೆ. ಈಗ ನಾವು ತೆಂಗಿನ ತುರಿಯನ್ನು ಹಾಕುವ, ಆಗ ತೆಗೆದಿಟ್ಟಂಥ ತೆಂಗಿನ ತುರಿ.
ನೋಡಿ, ಬೊಂಡ ಸುಕ್ಕ 10 ನಿಮಿಷದಲ್ಲಿ ಬೊಂಡ ಸುಕ್ಕ ರೆಡಿ ಆಯಿತು. ಏನೂ ಇದಿಲ್ಲ, ದೊಡ್ಡ ಕೆಲಸವೇನಲ್ಲ ಮಾಡೋದು. ತುಂಬ ಟೇಸ್ಟಿಯಾದ ಬೊಂಡ ಸುಕ್ಕ ರೆಡಿಯಾಯಿತು. ನೀವು ಸಹ ಈ ಮೆಥಡಲ್ಲಿ ಟ್ರೈ ಮಾಡಿ, ಈಸಿಯಾಗಿ ಸುಲಭವಾಗಿ ಮಾಡ್ಬೋದು. ಓಕೆ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ವಿಸಿಟ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. Okay, take care. ನಾನು ನಿಮಗೆ ಮುಂದಿನ ರೆಸಿಪಿಯಲ್ಲಿ ಸಿಗ್ತೇನೆ.